ಗುರುಭ್ಯೋ ನಮಃ. Kannadambe Kanda education ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾವು ಕನ್ನಡದ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವಿಷಯವನ್ನು ತಿಳಿದುಕೊಳ್ತಾ ಹೋಗೋಣ. ಅದಕ್ಕಿಂತ ಪೂರ್ವದಲ್ಲಿ ಕನ್ನಡ ಎಷ್ಟು ಸುಲಭ ಅಂತ ಹೇಳಿ ಮಹಾಲಿಂಗರಂಗರು ತಮ್ಮ ಅನುಭವಾಮೃತ ಎಂಬ ಕೃತಿಯಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಸುಲಿದ ಬಾಳೆಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ ಕನ್ನಡ ಅಂತ ಹೇಳಿದ್ದಾರೆ. ಇಷ್ಟು ಸುಲಭವಾಗಿರುವಂತಹ ನಮ್ಮ ಕನ್ನಡ ಭಾಷೆಯನ್ನು ವ್ಯಾಕರಣದ ಮೂಲಕ ನಾವು ಇನ್ನೂ ಎಷ್ಟು ಸರಳಗೊಳಿಸಬಹುದು ಅಂತ ನಾವು ತಿಳಿದುಕೊಳ್ತಾ ಹೋಗೋಣ. ಈ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಈ ಸಂಸ್ಕೃತದ ಅರ್ಥವನ್ನು ನೋಡುವುದಾದರೆ, ವ್ಯಾಕ್ರಿಯಂತೆ ಉತ್ಪಾದ್ಯಂತೆ ಅಸಾಧುಭ್ಯೋ ಶಬ್ದೇಭ್ಯಃ ವಿವಿಚ್ಯ ಬೋಧ್ಯಂತೆ ಯತ್ರ ತತ್ ವ್ಯಾಕರಣಂ. ಶಬ್ದಗಳ ಅಸಾಧುತ್ವವನ್ನು ಅಂದರೆ ಪ್ರಯೋಗಾರ್ಹತೆಯನ್ನು ಬೋಧಿಸುವ ಶಾಸ್ತ್ರಕ್ಕೆ ವ್ಯಾಕರಣ ಅಂತ ಹೇಳಿ ಕರೆಯುತ್ತೇವೆ. ಈ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಾಕರಣವನ್ನು ಅನೇಕ ಸಂಸ್ಕೃತ ಕವಿಗಳು ತಮ್ಮ ಒಂದು ಗ್ರಂಥದಲ್ಲಿ ತಿಳಿಸಿದ್ದಾರೆ. ಅವು ಯಾವ್ಯಾವಂದರೆ, ಎರಡನೆಯ ನಾಗವರ್ಮನು ಕಾವ್ಯಾವಲೋಕನ ಎಂಬ ತಮ್ಮ ಒಂದು ಕೃತಿಯಲ್ಲಿ ವ್ಯಾಕರಣಕ್ಕೆ ವಿಷಯಗಳನ್ನು ತಿಳಿಸಿದ್ದಾರೆ. ಈ ಕಾವ್ಯಾವಲೋಕನ ಎಂಬ ಕೃತಿಯನ್ನು ಅನುಸರಿಸಿಯೇ ಮುಂದೆ ನಮ್ಮ ಕೇಶಿರಾಜರು ಶಬ್ದಮಣಿ ದರ್ಪಣ ಎಂಬ ಕೃತಿಯನ್ನು ರಚಿಸಿದ್ದಾರೆ. ನಂತರ ಅದೇ ಎರಡನೆಯ ನಾಗವರ್ಮರ ಇನ್ನೊಂದು ಕೃತಿಯಾದಂಥ ಕರ್ನಾಟಕ ಭಾಷಾಭೂಷಣ ಎಂಬ ಈ ಕೃತಿಯನ್ನು ಆಧಾರವಾಗಿಟ್ಟುಕೊಂಡು ಭಟ್ಟಾಕಳಂಕರು ಶಬ್ದಾನುಶಾಸನವನ್ನು ಬರೆದಿದ್ದಾರೆ. ಈ ವ್ಯಾಕರಣದಲ್ಲಿ ನಾವು ಅನೇಕ ವಿಷಯಗಳನ್ನು ತಿಳಿದುಕೊಳ್ತಾ ಹೋಗಬಹುದು. ಅದರಲ್ಲಿ ಮೊದಲನೇದಾಗಿ ವರ್ಣಮಾಲೆ, ಎರಡು ಸಂಧಿಗಳು, ನಂತರ ನಾಮಪದಗಳು, ವಿಭಕ್ತಿ ಪ್ರತ್ಯಯಗಳು, ಸಮಾಸಗಳು, ಕ್ರಿಯಾಪದಗಳು, ಕೃದಂತಗಳು, ತದ್ಧಿತಾಂತಗಳು, ಅವ್ಯಯಗಳು, ಲಿಂಗಗಳು, ವಚನಗಳು, ವಾಕ್ಯಗಳು, ಕರ್ತರಿ ಮತ್ತು ಕರ್ಮಣಿ ಪ್ರಯೋಗಗಳು, ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ, ಗಾದೆ ಮಾತು, ತತ್ಸಮ, ತದ್ಭವ, ಹೀಗೆ ಅನೇಕ ವಿಷಯಗಳನ್ನು ನಾವು ತಿಳಿದುಕೊಳ್ತಾ ತಿಳಿಯಬಹುದು. ಅದರಲ್ಲಿ ಮೊದಲನೆಯದಾಗಿ ವರ್ಣಮಾಲೆ. ವರ್ಣ ಅಂತ ಹೇಳಿದರೆ ಅಕ್ಷರ. ಈ ವರ್ಣಮಾಲೆ ಭಾಷೆಯ ಲಿಖಿತ ಸಂಕೇತವೇ ಅಕ್ಷರ. ಯದಕ್ಷರತಃ ತಸ್ಮಾದಕ್ಷರಂ, ಯಾವುದು ನಾಶವಾಗುವುದಿಲ್ಲವೋ ಅದನ್ನು ನಾವು ಅಕ್ಷರ ಅಂತ ಹೇಳಿ ಕರೆಯುತ್ತೇವೆ. ಭಾಷೆಯ ಲಿಖಿತ ಸಂಕೇತವೇ ಅಕ್ಷರ. ಇದನ್ನು ನಾವು ವರ್ಣ ಅಂತಲೂ ಕರೆಯುತ್ತೇವೆ. ಈ ವರ್ಣಗಳ ಸಮೂಹವನ್ನು ವರ್ಣಮಾಲೆ ಎನ್ನುವರು. ಪ್ರತಿಯೊಂದು ಭಾಷೆಯಂತೆ ಕನ್ನಡವೂ ಕೂಡ ತನ್ನದೇ ಆದ ವರ್ಣಮಾಲೆಯನ್ನು ಹೊಂದಿದೆ. ಅಕಾರದಿಂದ ಳಕಾರದವರೆಗಿನ 49 ಅಕ್ಷರಗಳನ್ನು ಕನ್ನಡ ವರ್ಣಮಾಲೆ ಅಂತ ಹೇಳಬಹುದು. ಈ ಕನ್ನಡ ವರ್ಣಮಾಲೆಯಲ್ಲಿ ನಾವು ಮೂರು ವಿಭಾಗವಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೆಯದಾಗಿ ಸ್ವರಗಳು, ಎರಡನೇದಾಗಿ ವ್ಯಂಜನಗಳು, ಮೂರು ಯೋಗವಾಹಗಳು. ಈ ಸ್ವರಗಳಲ್ಲಿ ಒಟ್ಟು 13, ವ್ಯಂಜನಗಳು 34, ಯೋಗವಾಹಗಳು 2. ಈ ಸ್ವರಗಳಲ್ಲಿ 13 ಅಕ್ಷರಗಳನ್ನು ನಾವು ನೋಡುತ್ತೇವೆ. ಅದರಲ್ಲಿ ಸ್ವರ ಅಂತ ಹೇಳಿದರೆ ಏನು ಅಂತ ಹೇಳಿದರೆ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಸ್ವರ ಅಂತ ಹೇಳಿ ಕರೆಯುತ್ತೇವೆ. ಈ ಕನ್ನಡದಲ್ಲಿ ಸ್ವರಗಳನ್ನು 13 ಇವೆ. ಅವು ಅ, ಆ, ಇ, ಈ, ಉ, ಊ, ರು, A, A, I, O, O, ಔ ಇವು 13 ಸ್ವರಗಳು. ಇದರಲ್ಲಿ 2 ಸಂಧ್ಯಾಕ್ಷರಗಳಿವೆ. ಸ್ವರಗಳಲ್ಲಿ ಮತ್ತೆ ನಾವು 3 ವಿಧಗಳನ್ನು ಕಾಣಬಹುದು. ಅದರಲ್ಲಿ ಮೊದಲನೇದಾಗಿ ಹ್ರಸ್ವಸ್ವರ, 2 ದೀರ್ಘಸ್ವರ ಮತ್ತು 3 ಪ್ಲುತ ಸ್ವರಗಳು. ಈ ಸ್ವರಗಳಲ್ಲಿ ಒಟ್ಟು ನಾವು 13, 7 ದೀರ್ಘಸ್ವರಗಳಾದರೆ 6 ಹ್ರಸ್ವಸ್ವರಗಳಿವೆ. ಈ ಹ್ರಸ್ವಸ್ವರ ಅಂತ ಹೇಳಿದರೆ ಏನು ಅಂತ ಹೇಳೋದಾದರೆ, ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ನಾವು ಸ್ವರಗಳನ್ನು ಹ್ರಸ್ವಸ್ವರ ಅಂತ ಕರೆಯುತ್ತೇವೆ. ಅಂದರೆ ಕನ್ನಡದಲ್ಲಿ 6 ಹ್ರಸ್ವಸ್ವರಗಳಿವೆ. ಅವುಗಳೆಂದರೆ ಅ, ಇ, ಉ, ರು, ಎ, ಓ. ಇವು 6 ಹ್ರಸ್ವಸ್ವರಗಳು. ಅಂದರೆ ಇವುಗಳ ಉಚ್ಚಾರ ಮಾಡುವಂತಹ ಸಂದರ್ಭದಲ್ಲಿ ನಾವು ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೇವೆ. ಆದ್ದರಿಂದ ಇದು ಹ್ರಸ್ವಸ್ವರಗಳಾಗಿವೆ. ಈ ದೀರ್ಘಸ್ವರ ಅಂತ ಏನು ಅಂತ ಹೇಳೋದಾದರೆ, 2 ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ದೀರ್ಘಸ್ವರಗಳು ಎನ್ನುವರು. ಈ ದೀರ್ಘಸ್ವರವನ್ನು ಯಾವ್ಯಾವು ಅಂತ ಹೇಳಿದರೆ ಆ, ಇ, ಉ, ಎ, I, O, ಔ. ಒಟ್ಟು 7 ದೀರ್ಘಸ್ವರಗಳಿವೆ. ಈ ಸ್ವರಗಳನ್ನು ಹೇಳುವಾಗ ನಾವು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳಲಾಗುತ್ತೆ. ಆದ್ದರಿಂದ ಇವು ದೀರ್ಘಸ್ವರಗಳು. ಪ್ಲುತ ಸ್ವರಗಳು ಏನು ಅಂತ ಹೇಳಿದರೆ, 2ಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ಪ್ಲುತಸ್ವರ ಎನ್ನುವರು. ಇದನ್ನು ಅವಗ್ರಹ ಚಿಹ್ನೆಯಿಂದ ಗುರುತಿಸುತ್ತಾರೆ. ಮುಂದಿನ ಒಂದು ವಿಷಯವನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.